ಒಂದು ಈ ಜಾತಿ ಮತ್ತು ಶೈಕ್ಷಣಿಕ ಸರ್ವೆ ಇದ್ರೊಳಗ ಏನು ನಮ್ಮ ಸಮಾಜದವ್ರು ಏನು ಬರ್ಸ್ಬೇಕು ಅಂತಕ್ಕಂಥದ್ದು. ಒಂದೇದ್ದು ಧಾರ್ಮಿಕ ಕಾಲಂನಲ್ಲಿ ಅದರಲ್ಲಿ 11ನೇದು ಇತರೆ ಅಂತ ಐತಿ. ಇತರೆ ಇದರಲ್ಲಿ ಲಿಂಗಾಯತ ಅಂತ ಬಳಸ್ಬೇಕು. ಇನ್ನೊಂದು ಜಾತಿಯ ಕಾಲಂನಲ್ಲಿ 600 868 ಅಂತ ಐತಿ. ಅದ್ರಲ್ಲಿ ಲಿಂಗಾಯತ ಪಂಚಮಸಾಲಿ ಐತಿ, ಅವ್ನು ಬರ್ಸ್ಬೇಕು ಅಂತ ನಿರ್ಣಯ ಆಗೈತಿ. ಎಲ್ಲರಿಗೂ ಅದನ್ನ ಕನ್ವೆ ಮಾಡ್ತೀವಿ.
ಅಲ್ಲ, ಎಸ್ಪೆಷಲಿ ಈಗ ಸ್ವಾಮೀಜಿಗಳನ್ನ ಪೀಠದಿಂದ ಉಚ್ಚಾಟನೆ ಮಾಡಿದ್ರ ಅಂತ ಕೇಳ್ಬೋದು.
ನಡೆದೈತದ. ಸ್ವಾಮಿಗಳ ಬಗ್ಗೆ ಬಹಳಷ್ಟು ಕಂಪ್ಲೇಂಟ್ ಅದಾವು, ಇದು ಅದಾವು. ಟ್ರಸ್ಟ್ ಮಾತು ಕೇಳೋದಿಲ್ಲ, ಟ್ರಸ್ಟ್ನವ್ರದ್ದು ಕೇಳೋದಿಲ್ಲ. ಅದಕ್ಕಾಗಿ ಅವ್ರದ್ದು ಬಹಳ ದೊಡ್ಡ ಫೈಲ ಐತೆ ಅವ್ರದ್ದು ಏನ್ರಿ. ಅದಕ್ಕೆ ಅವ್ರನ್ನ ನಿರ್ಣಯ ತಗೊಂಡ್ರಿ ಅವತ್ತು ಅವ್ರನ್ನ ನಿರ್ಣಯ ಅವ್ರನ್ನ ಉಚ್ಚಾಟಿಸ್ಬೇಕು ಅಂತೇಳಿ, ಪೀಠದಿಂದ ಉಚ್ಚಾಟನೆ ಮಾಡ್ಬೇಕು ಅಂತೇಳಿ.
ಏನಂತ ನಿರ್ಣಯ ತಗೊಂಡ್ರು?
ಅವ್ರ ಬಗ್ಗೆ ಏನಂತ ಕಂಪ್ಲೇಂಟ್ ಬಂದಿದ್ದು ಸರ್?
ಕಂಪ್ಲೇಂಟ್ ಭಾಳ ಅದಾವ. I don't want to disclose it.
Sir, 1 or 2 ಹೇಳ್ರಲ್ಲ, ನ್ಯೂನ್ಯತೆಗಳೇನಂತ?
ಅಲ್ಲ, ಈಗ ಯಾವ ಕಾರಣ ಇಟ್ಟು
ಸ್ವಂತ ಆಸ್ತಿ ಮಾಡಬಾರ್ದು ಸ್ವಾಮಿಗಳು ಅಂತ ನಮ್ಮ ಟ್ರಸ್ಟ್ನ ಒಂದು ಒನ್ ಆಫ್ the ಬಯಲಾದಲ್ಲಿ ಒಂದಿದೆ, ಆಸ್ತಿ ಮಾಡ್ಯಾರ.
ಎಷ್ಟು ಮಾಡಿದ್ದಾರೆ?
ಡಿಸ್ಇಂಟಿಗ್ರೇಷನ್ ಮಾಡಬಾರ್ದು ಸಮಾಜದೊಳಗೆ ಅಂತೇಳಿ ದಿನ ಒಂದು ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡ್ತಾರೆ. ಆರ್ಗನೈಸ್ ಮಾಡೋದಲ್ಲ.
ಈ ಕಡೆ ನೋಡ್ರಿ ಸರ್.
ಆಮೇಲೆ ಹಣಕಾಸಿನ ವಿಚಾರದೊಳಗೆ ಬಹಳ ಹತ್ತಾರು ವಿಚಾರದೊಳಗೆ ಕಂಪ್ಲೇಂಟ್ ಅದಾವು, ಅವೆಲ್ಲ ಅದಾವು. ಇದನ್ನ ಇಲ್ಲದೆ ಮಾಡಿಲ್ಲ. ಬಹಳ ದಿನ ಕಾದ್ವಿ, ನೋಟಿಸ್ ಕೊಟ್ಟಿದ್ವಿ ಅವ್ರಿಗಿಂದ.
ಅಲ್ಲ, ಈಗ ಸಭೆಯಲ್ಲಿ ಎಷ್ಟು ಜನ ಟ್ರಸ್ಟ್ ಅಧ್ಯಕ್ಷರಾಗಿ ಎಷ್ಟು ಜನ ಸೇರಿದ್ರಿ ಮತ್ತ ಎಲ್ಲರೂ ಸೇರ್ಕೊಂಡು ಎಷ್ಟು ಜನ ಸದಸ್ಯರು?
2014ರ ನೋಟಿಸ್ ಕೊಟ್ಟಿದ್ವಿ. ಮೆಜಾರಿಟಿ ಟ್ರಸ್ಟ್ ವಾಸ್ ಯಾರು ಏನ್ರಿ, ಟ್ರಸ್ಟ್ ಇದ್ರು, ಅಧ್ಯಕ್ಷ ಇದ್ರು, ನಮ್ಮ ಇವರು ನಾಡಗೌಡರು ಇದ್ರು. ಚರ್ಚೆ ಆತು, ಕಂಪ್ಲೇಂಟ್ ಬಹಳ ದಿನ.
ಟ್ರಸ್ಟ್ ಎಷ್ಟು ಜನ ಇದ್ರಿ ಸರ್? ಎಷ್ಟು ಜನ ಟ್ರಸ್ಟ್ ಅಲ್ಲಿ?
ಎಷ್ಟು ಜನ ಟ್ರಸ್ಟ್?
ಟ್ರಸ್ಟ್ ನಲ್ಲಿ ಒಂದು 30 ಜನ ಅದಾರ.
ಎಲ್ಲರದು ಒಮ್ಮತ ಮೇರೆಗೆ ಆಗಿದೆ ಹೆಂಗೆ ಸರ್?
ಬಹಳ ದಿವಸದಿಂದ ಐತದ, ಒಮ್ಮತ ಬಹಳ ದಿನದಿಂದ ಐತಿ. ಅವರು ಸರಿಯಾದ ತಿದ್ದುಕೊಳ್ಳೋ ಕೆಲಸ ಮಾಡಲಿಲ್ಲ. ಅವ್ರಿಗೆ ಗಾಡಿ ಕೊಡಿಸಿವಿ, ಕಾರ್ ಕೊಡಿಸಿವಿ, ಎಲ್ಲ ಕೊಡಿಸಿವಿ, ಎಲ್ಲ ಆಯ್ತು. ಬಟ್ ಇತ್ತಿತ್ತಲಾಗಿ ಭಾಳ ಫರ್ಕ್ ಆಗೈತಿ ಏನ್ರಿ. ನಮ್ಮ ಬಸವ ತತ್ವಕ್ಕೆ ವಿರುದ್ಧ ಮಾಡ್ಯಾರ. ಬಸವ ತತ್ವ ನಾವೆಂದೂ ಹಿಂದೂ ಅನ್ನೋದಿಲ್ಲ. ಹಿಂದೂ ಧರ್ಮದ ವಿರುದ್ಧನೇ ಬಸವಣ್ಣವರು ಲಿಂಗಾಯತ ಧರ್ಮನ ಸ್ಥಾಪನೆ ಮಾಡ್ಯಾರ, ಹಿಂದೂ ಧರ್ಮದ ಅನಿಷ್ಟಗಳ ವಿರುದ್ಧ. ಅಂತದಿಟ್ಕೊಂಡು ಇವ್ರು ಹಿಂದೂ ಬಳಸ್ತಾರ ಇಬ್ರು ಸ್ವಾಮಿಗಳು ಹೋಗಿ ಅಂದ್ರೆ ಇವ್ರು ಹೆಂಗಿರ್ಬೇಕು ಲೆಕ್ಕ ಹಾಕಿ. ಬಸವಣ್ಣವ್ರ ಹೆಸರು ಹೇಳ್ತಾರ.
ಈ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹಿಂದೂ ಅಂತ ಬರ್ಸ್ರಿ ಅಂತ ಹೇಳಿದ್ದು
ಅದು ಅವ್ರ ರಾಜಕೀಯ ಒತ್ತಡ ಐತಿ. ರಾಜಕೀಯ ಮುಖಂಡರದು ಯಾವ್ದಂತೂ ನಿಮ್ಗೆ ಗೊತ್ತೈತಿ. ಮುಖಂಡರದ್ದು ಒತ್ತಡ ಐತಿ. ಅವರು ಬಹಳಷ್ಟು ಹಣ ಗಿಣ ಅಂತ ಸ್ವೀಕಾರ ಮಾಡ್ರ, ಮಠ ಕಟ್ಟಕ್ ಗುಡಿ ಕಟ್ಟಕ್ ಅಂತೇಳಿ ಹರಿಹರದವ್ರು.
ಕಾಶಪ್ಪನವ್ರನ್ನ ಬೆಂಬಲಿಸಲಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಅವ್ರನ್ನ
ಅವ್ರು ಗೆದ್ದ ಗೆದ್ದಿತಾರ. ಸೋಲು ಗೆಲುವು ರಾಜಕಾರಣಿಗೆ ಇದ್ದೇ ಇರ್ತದೆ. ಒಂದ್ಸಲ ಗೆಲ್ತಾರ, ಒಂದ್ಸಲ ಸೋಲ್ತಾರ. ರಾಜಕಾರಣ ಇರೋದು ಅದು. ಪಾರ್ಟಿ ಏನೋ ಪ್ರೋಗ್ರಾಮ್ ಮೇಲೆ ನಡೀತಾವು. ಬಟ್ ಒನ್ ಆಫ್ ಕಾಶಪ್ಪನದು ಒಂದು ಭಾಗದ ತರುಣ ಅದಾನ, ಚಲೋ ಕೆಲಸ ಮಾಡ್ತಾನೆ. ಸ್ವಲ್ಪ ದಾಡ್ಸಿ ಇದ್ದವ್ರಿಗೆ ಹಂಗು ಹಿಂಗು ಕೂಡಿ ಅಂತಾರೆ ಜನ. ಬಟ್ he has one ಅಲ್ಲ ಈ ಸಲ.
ಆ ಸ್ವಾಮೀಜಿಗಳನ್ನ ಪೀಠದಿಂದ ಉಚ್ಚಾಟನೆ ಮಾಡೋದಕ್ಕೇನೆ ಕಾಶಪ್ಪನವ್ರನ್ನ ಅಧ್ಯಕ್ಷ ಸ್ಥಾನ ಮಾಡಿದ್ರು ಅನ್ನೋ ಒಂದು ಆರೋಪ ಕೂಡ ಇದೆ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಪ್ರಭಣ್ಣ ಹುಣಸಿಕಟ್ಟಿಯವರು ವಯಸ್ಸಾಗಿತ್ತು, 84 ವಯಸ್ಸಾಗಿತ್ತು. ಅವರು ನಿವೃತ್ತಿ ಬಯಸಿದ್ರು, ಅದ್ರ ಸಲುವಾಗಿ ಅವ್ರು ಮಾಡಿದ್ರು. ಮತ್ತೆ ಕಾಶಪ್ಪನವರು ನಮ್ಮ ಟ್ರಸ್ಟಿ ಇದ್ದೇ ಇದ್ರು, ಮೊದಲಿಂದ ಅದಾರು.
ಈ
ಸರ್, ಅಂದ್ರೆ ಈಗ ಮಠ
ಇನ್ನು ಮುಂದೆ ಏನ್ ಮಠಕ್ಕೆ
ಸಂಬಂಧ ಇಲ್ಲ, ಮತ್ತೆ ತೆಗೆದಾಕಿರೋ ಸಂಬಂಧ ಇಲ್ಲ.
ಮುಗೀತ.
ಅವ್ರು ಈಗ ಹೇಳ್ಯಾರ, ಈಗ ನಾವು ಮಲಪ್ರಭಾ ದಂಡಿ ಒಳಗೆ ನಾವು ಮಠ ಕಟ್ಕೊಂತೀವಿ ಅಂತೇಳಿ ಬಹಳ ಯಾರ ಸಿ ಸಿ ಪಾಟೀಲ ಅವರು ಇವ್ರು ಯಾರೋ ದುಡ್ಡು ಕೊಟ್ಟು ಕಟ್ಟಿಸ್ತೀವಿ ಅಂತಾರ, ಕಟ್ಕೊಳ್ಳಿ.
ಸರ್ ಎಲ್ಲ ಒಂದ್ ಕಡೆ
ಹೊಸ ಹೊಸ ಪೀಠಾಧಿಪತಿ ಯಾರ್ರಿ ನೆಕ್ಸ್ಟ್?
ಮತ್ತೆ ಇದಕ್ ಮುಂದೆ ಹೆಂಗ್ ಸರ್? ಈಗ ಮುಂದೆ ಬೇರೆ ಪೀಠಾಧಿಪತಿಗಳು ಮಾಡುವಂತದ್ದು
ಪೀಠಾಧಿಪತಿ ಅಂತೀನಿ. ಲಿಂಗಾಯತ ಇದನ್ನ ಸಂಘಟನೆ ಮಾಡಿದವ್ರು ಸೀನಿಯರ್ ಭೇಟಿಯಾಗಿದ್ರು. ಕೊನೆಗೆ ಅವ್ರ ಹೆಸರು ಹೇಳ್ತೀನಿ. ಹೊಸೂಟಿಯವರು, ನಾವು ಈ ಸ್ವಾಮಿಗಳನ್ನು ಮಾಡಿ ತಪ್ಪು ಮಾಡಿದ್ವಿ, ಇವರೇ ಸಮಾಜದ ಮಾಲಕರಾಗ್ಬಿಟ್ಟಾರ, ಸಮಾಜವನ್ನು ಮಾರ್ತಕ್ಕಂಥದ್ದು, ಸ್ಟೇಟ್ಮೆಂಟ್ ಕೊಡ್ತಕ್ಕಂಥ ಬಹಳ ವಿಚಾರ ಮಾಡಿದ್ವಿ, ತಪ್ಪು ಮಾಡಿದ್ವಿ ನಾವು ಅಂತಕ್ಕಂಥದ್ದು. ಅದಕ್ಕೆ ಮೊನ್ನೆ ಮರಾಠ ಸಮಾಜದವ್ರು ಕೇಳಿದ್ರು, ನಾನು ಬಾಯ್ಲಾಗ ಕೊಡ್ರಿ ಅಂತೇಳಿ. ಸ್ವಾಮಿಗಳು ಮಾಡಕ್ ಹೋಗ್ಬೇಡ್ರಿ, ನೀವು ಲೀಡರ್ ಆಗಿರ್ರಿ, ಸಮಾಜದ ಒಳ್ಳೆ ಕೆಲಸ ಮಾಡೋರು ಲೀಡರ್ ಆಗಿರ್ರಿ, ಸಮಾಜ ಕೆಲಸ ಮಾಡ್ರಿ, ಈ ಸ್ವಾಮಿಗಳು ಮಾಡ್ಬೇಡ್ರಿ ಅಂತ ಮಾತು ಹೇಳಿದವ್ರು. ಧನ್ಯವಾದಗಳು, thank you. ಯಾಕಿಂದ ಯಾಕೆ ಬರ್ತಾರ ಅವ್ರು? ಬರ್ಬೇಕು, ಅದಕ್ಕೆ ಏನ್ ಅವಶ್ಯಕತೆ?
ಸಾಮಾನ್ಯ
ಏನು ಮಹಾ ತಿಂಗಳಿಗೆ 50,000 ರೂಪಾಯಿ ಬಿಲ್ ಕೊಟ್ಟಿವಿ ಇಲ್ಲಿ, ಎಲೆಕ್ಟ್ರಿಕ್ ಬಿಲ್. ಏನು ಕೆಲಸ ಆಗಿಲ್ಲ ನೋಡ್ರಿ, ಇಲ್ಲಿ ಕೆಲಸ ಹೆಂಗೈತಿ.
ಈಗ ಆಸ್ತಿ ಇದ್ರಲ್ಲ ಸರ್, ಆಸ್ತಿ ಇದು ವಿಷಯ ಏನ್ ಸರ್? ಎಲ್ಲಿ
ದಾವಣಗೆರೆ ಮಾಡ್ಯಾರ, ಇವ್ರು ಮಾಡ್ಯಾರ, ಇಲ್ಲಿ 13 ಗುಂಟೆ ಮಾಡ್ಯಾರ, ಬಾಳ ಐತಿ ಅದು ವಿಚಾರ.
ದಾವಣಗೆರೆ ಒಳಗೆ
ನೀವು ಕಾಶ್ಯಪ್ನವ್ರನ್ನ ಇವ್ರ ಹತ್ರ ಡಿಟೇಲ್ ಆಗಿ ಕೇಳ್ರಿ, ಹೇಳ್ತಾರ.
ಸರ್ವಸಂಗ ಪರಿತ್ಯಾಗ
ಅಂದ್ರೆ ಇದನ್ನ ಕೀಲಿ ಹಾಕ್ಬೇಕಂತ ಹೇಳಿ ಏನಾದ್ರು ಇದು
ಇಲ್ಲ, ಅದಕ್ಕಂತಲ್ಲ, ಬಟ್ ಅವ್ರು is not active. ಈಗ ಸನ್ಯಾಸಿಗೆ ಇರ್ತಕ್ಕಂಥ ಮೂಲಭೂತ ಲಕ್ಷಣಗಳು ಕಡಿಮೆ ಆಗ್ಯಾವ.
ಅಲ್ಲ ಸರ್, ಸ್ವಾಮೀಜಿಗಳು ಬರ್ಲಿಲ್ಲ ಅಂದ್ರೆ ಮಠ ಖಾಲಿ ಇರುತ್ತೆ, ಕೀಲಿ ಹಾಕುವಂತದ್ದು.
ಇಲ್ಲಿ ಪ್ರಸಾದ ನಿಲಯ ಚಾಲೂ ಮಾಡ್ತೀವಿ, ಪ್ರಸಾದ ನಡೀತೈತಿ.
ಓಕೆ.
ಬಸವಣ್ಣವ್ರ ತತ್ವ ಐತಿ, ನಾವು ಪ್ರಸಾದ ಕೊಡ್ಬೇಕು ಅಂತೇಳಿ ಪ್ರಸಾದ ಚಾಲೂ ಮಾಡೋದು. ಆ ಕಂಡೀಷನ್ ಮ್ಯಾಗ ಹೇಳಿ ಕಾಶ್ಯಪ್ನವ್ರಿಗೆ.
ಒಟ್ಟು ಈ ಪ್ರಮುಖ ಕಾರಣ ಅನ್ನೋದಾದ್ರೆ ಒಂದು ಆಸ್ತಿ ಮಾಡಿರುವಂತದ್ದು, ಮತ್ತೆ
ಭಾಳ
ಸರ್, ಅಂದಾಜು ಎಷ್ಟು ಕೋಟಿ ಆಸ್ತಿ ಇರ್ಬೋದು ಸರ್ ತಮ್ಮ ಗಮನಕ್ಕೆ ಬಂದಂಗ, ಟ್ರಸ್ಟಿಗೆ ಗಮನಕ್ಕೆ ಬಂದಂಗ ಅಂದಾಜು?
ಹಿಂದುತ್ವ ಅನ್ನೋದು
I am not chartered accountant, but ಮಾಡಿದ್ದಾರೆ ಸಫಿಶಿಯಂಟ್ ಪ್ರಾಪರ್ಟಿ.
ಅಲ್ಲ, ಚಾರ್ಟೆಡ್ ಅಕೌಂಟೆಂಟ್ ಅಲ್ಲ, ನಿರ್ಣಯ ತಗೊಳ್ಳಾಗತ್ತ ಕನ್ಸಿಡರ್ ಆಗುತ್ತೆ ಅದು ಅಂತ ಕೇಳ್ತಾ ಇರೋದು.
ಅದೇನಾಗೋದಿಲ್ಲ, ಆಗೋದಿಲ್ಲ. ಯಾವುದೇ ನಿರ್ಣಯ ಏನ ತಪ್ಪು ಮಾಡಿದ್ರು ಸಣ್ಣದಿಲ್ಲ ದೊಡ್ಡದಿಲ್ಲ ನಿರ್ಣಯ ಏನದು ತಪ್ಪಾದ. Okay, thank you.
ಈಗ ಕೊನೆಯ ಗಳಿಗೆಯಲ್ಲಿ ಅದೇ.
ಕಾಶ್ಯಪ್ನವರು ಮಾಡ್ಯಾರ, ಕಾಶ್ಯಪ್ನವರು ಬಾರ್ಕೋಲ್ ಹಾಕೊಂಡು ಹಸಿರು ಟವಲ್ ಹಾಕೊಂಡು ಇವ್ರಿಗಿನ್ನ ಕರ್ಕೊಂಡು ಸ್ವಾಮಿಗಳು ಕರ್ಕೊಂಡು ಹೋದವ್ರು ಅವರು. ಮತ್ತ ಅವ್ರ ವಿರುದ್ಧನೂ ಮಾಡ್ತಾರ ಅವ್ರು. ಯಾಕೆ ಕಾರಣ ಏನು ಇಲ್ಲ. ಒಟ್ಟೆ ಒಂದು ಮಾತು ಕಡೆ ಫೈನಲ್, ಸ್ವಾಮಿಗಳು ಸ್ವಾಮಿಗಳಾಗಿ ಉಳಿದಿಲ್ಲ. ಆಯ್ತಾ? Thank you.